ನಮಸ್ತೆ ಫ್ರೆಂಡ್ಸ್, ಇವತ್ತು ಆಯುಧ ಪೂಜೆಯ ಆಚರಣೆಯ ವಿಶೇಷತೆಗಳ ಬಗ್ಗೆ ತಿಳ್ಕೊಳ್ಳೋಣ. ದುರ್ಗಾಷ್ಟಮಿಯ ನಂತರ ಇಂದು ಮಹಾನವಮಿ. ಇದು ಜಯಂತಿ ಮಂಗಲ ಎಂಬ ಮಂತ್ರದಿಂದ ಅಥವಾ ನಮೋ ದೈವ್ಯ ಮಹಾದೈವ್ಯ ಎಂಬ ಶ್ಲೋಕದಿಂದ ಅಥವಾ ದುರ್ಗಾ ಸಪ್ತಶತಿಯ ಶ್ಲೋಕಗಳಿಂದ ಹೋಮವನ್ನು ಮಾಡಬೇಕು. ಈ ದಿನ ಹೋಮನೂ ಮಾಡಬೇಕು. ಈ ಹೋಮವನ್ನು ತುಪ್ಪ ಬೆರೆಸಿದ ಮತ್ತು ಬಿಳಿ ಎಳ್ಳು ಮಿಶ್ರವಾದ ಪಾಯಸದಿಂದ ಅಥವಾ ಬರಿಯ ಬಿಳಿಯ ಎಳ್ಳುಗಳಿಂದ ದುರ್ವೆ, ಸಾಸಿವೆ, ಅರಳು, ಅಡಿಕೆ, ಜವೆ, ಬಿಲ್ವಪತ್ರೆ, ಕೆಂಪು ಚಂದನ ವೃಕ್ಷದ ಚೂರು ಇತ್ಯಾದಿಗಳಿಂದ ಮಿಶ್ರಿತವಾದ ಪಾಯಸದಿಂದ ಮಾಡಬೇಕು. ಮಹಾನವಮಿಯ ಆರಾಧ್ಯ ದೇವಿ ಶುಂಭ ದುರ್ಗಾ. ಅವಳ ಸ್ವರೂಪವು ಅತ್ಯದ್ಭುತವಾದದ್ದು. ಇವಳು ಮಹಾಸಿಂಹದ ಮೇಲೆ ಸ್ಥಿತಳಾಗಿರುವ ಮಹಾದೇವಿ. ಶಿವನ ಅರ್ಧಾಂಗಿನಿಯಾದ ಇವಳು ಪರಶಿವನಂತೆಯೇ ಹಣೆಯಲ್ಲಿ ಮೂರನೆಯ ಕಣ್ಣುಳ್ಳವಳು. ಶಿವನಂತೆಯೇ ಶಿರಸ್ಸಿನಲ್ಲಿ ಚಂದ್ರಕಲೆಯಿಂದ ವಿಭೂಷಿತಳಾದವಳು. ಸ್ವತಃ ಕೋಟಿ ಸೂರ್ಯರ ಕಾಂತಿಯಿಂದ ಕೂಡಿದವಳಾಗಿ ಶುಂಭಾಸುರರನ್ನು ಮರ್ದನ ಮಾಡಿ ದೇವತೆಗಳಿಂದಲೂ ಪೂಜಿತಳಾದ ಮಹಾದೇವಿ. ಮೇಲಾಗಿ ಭಕ್ತಿಯಿಂದ ಪೂಜಿಸಿದವರಿಗೆ ಬೇಕಾದ ಇಷ್ಟಾರ್ಥಗಳನ್ನು ಕೊಡುವವಳು. ಇಂದು ಆಯುಧ ಪೂಜೆಯೂ ಸಹ ಹೌದು. ನಮ್ಮ ನಿತ್ಯ ಜೀವನಕ್ಕೆ ಸಹಕಾರ ಕೊಟ್ಟು ರಕ್ಷಣೆ ಮಾಡುತ್ತಿರುವ ಎಲ್ಲ ಪದಾರ್ಥಗಳು ಆಯುಧಗಳೇ. ಅವುಗಳನ್ನು ದುರ್ಗಿಯ ರೂಪದಲ್ಲಿ, ಮಹಾಲಕ್ಷ್ಮಿಯ ರೂಪದಲ್ಲಿ ಭಾವಿಸಿ ಪೂಜಿಸುವುದು ಸಂಪ್ರದಾಯ. ಆಯುಧಗಳನ್ನು ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಬೇಕು. ಯಾರು ಮಾಂಸಾಹಾರವನ್ನು ಬಳಸುತ್ತಾರೋ ಅಂಥವರು ಆಯುಧಗಳಿಗೆ ಬಲಿಯನ್ನು ಕೊಡುವ ಸಂಪ್ರದಾಯವೂ ಇದೆ. ಉಳಿದವರು ಬೂದುಗುಂಬಳಕಾಯಿ, ನಿಂಬೆಹಣ್ಣು, ಉದ್ದು ಇತ್ಯಾದಿಗಳಿಂದ ಕೂಡಿದ ಅನ್ನ, ಹಿಟ್ಟಿನಿಂದ ಮಾಡಿದ ಪಶು ಇತ್ಯಾದಿಗಳಿಂದಲೇ ಬಲಿಯನ್ನು ಕೊಡಬೇಕು. ಇಂದಿಗೆ ಒಂಬತ್ತು ದಿವಸಗಳ ನವದುರ್ಗೆಯರ ಪೂಜೆ ಮಂಗಳವಾಗುತ್ತದೆ. ನಾಳೆ ವಿಜೃಂಭಣೆಯ ವಿಜಯದಶಮಿ ಆಚರಿಸಿ ಆನಂದಿಸೋಣ. ಕೃಷ್ ಕೃಷ್ಣಾರ್ಪಣಮಸ್ತು. ದುರ್ಗಾಷ್ಟಮಿ ಈ ಆಯುಧ ಪೂಜೆಗಾಗಿ ಮೀಸಲಾಗಿದೆ. ಅಂತೆಯೇ ವ್ಯಾಪಾರಿಗಳು, ಕೃಷಿಕರು ತಮ್ಮ ನೇಗಿಲು, ತಕ್ಕಡಿ, ಇನ್ನುಳಿದ ವ್ಯ ಬೇಸಾಯದ ವ್ಯವಹಾರ ವ್ಯವಹಾರದ ವಸ್ತುಗಳನ್ನೆಲ್ಲ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಹೂಗಳನ್ನೇರಿಸಿ ಪೂಜಿಸುತ್ತಾರೆ. ತಾಯಿ ದುರ್ಗೆ ಚಂಡ ಮುಂಡ ಶುಂಭ ನಿಶುಂಭ ಧೂಮ್ರಲೋಚನ ರಕ್ತಬೀಜಾಸುರರೆಂಬ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಮೊದಲಾದ ನಮ್ಮೊಳಗಿನ ಶತ್ರುಗಳನ್ನು ಹೊಡೆದೋಡಿಸುವ ಪ್ರಕ್ರಿಯೆಯನ್ನೇ ಈ ನವರಾತ್ರಿಯ ಆರಾಧನೆ ಮೂಲಕ ನಡೆಸುವುದನ್ನು ಹಿರಿಯರು, ಋಷಿಗಳು ಕಲ್ಪಿಸಿದ್ದಾರೆ. ವಿಜಯದಶಮಿಯೊಂದಿಗೆ ಮುಕ್ತಾಯಗೊಳ್ಳುವ ಈ ಹಬ್ಬವನ್ನು ಆಚರಿಸಿದವರ ಬದುಕಿನುದ್ದಕ್ಕೂ ಎಲ್ಲದರಲ್ಲೂ ವಿಜಯವನ್ನೇ ಒದಗಿಸುತ್ತದೆ. ಸಮಾಜವನ್ನು, ಕುಟುಂಬವನ್ನು, ರಾಷ್ಟ್ರ ರಾಷ್ಟ್ರವನ್ನು ಒಟ್ಟುಗೂಡಿಸುತ್ತದೆ.
ಈ ಆಚರಣೆಯಲ್ಲಿ ಕೆಲವರು ಕೆಲವು ಕಡೆ ಸಾವಿರಾರು ಗೊಂಬೆಗಳನ್ನಿಟ್ಟು ಅನೇಕ ಕತೆಗಳನ್ನು ಜೋಡಿಸಿ ಪ್ರದರ್ಶನಕ್ಕೆ ಇಡುತ್ತಾರೆ. ಇದರಿಂದ ಹೊಸ ಪೀಳಿಗೆಯ ಮಕ್ಕಳಿಗೆ ವಿಶೇಷ ರೀತಿಯಲ್ಲಿ ಕತೆಗಳನ್ನು ಪರಿಚಯಿಸಲಾಗುತ್ತದೆ. ಕೆಲವು ಕಡೆ ದಾಂಡಿಯಾ ಅಂತ ಡ್ಯಾನ್ಸ್ಗಳನ್ನೆಲ್ಲ ನೈಟ್ ಹೊತ್ತು ದಾಂಡಿಯಾ ಡ್ಯಾನ್ಸ್ ಅಂತ ಹೇಳ್ಬಿಟ್ಟು ನೃತ್ಯಗಳನ್ನೆಲ್ಲ ದೊಡ್ಡವರೆಲ್ಲ ಸಣ್ಣ ಮಕ್ಕಳನ್ನೆಲ್ಲ ಸೇರಿಸ್ಕೊಂಡು ದಾಂಡಿಯಾ ಡ್ಯಾನ್ಸ್ ಅಂತಲೂ ಮಾಡ್ತಾರೆ. ಇದು ದಸರಾ ಹಬ್ಬದ ತುಂಬಾ ವಿಶೇಷವಾದಂತಹ ಹಬ್ಬ. ಮತ್ತು ಪಾಂಡವರು ಸಹ ತಮ್ಮ ಶಸ್ತ್ರಾಸ್ತ್ರಗಳನ್ನೆಲ್ಲ ಮರದ ಮೇಲೆ ತಮ್ಮ ಶಸ್ತ್ರಾಸ್ತ್ರಗಳನ್ನೆಲ್ಲ ಮರದ ಮೇಲೆ ಇಟ್ಬಿಟ್ಟು, ಯಾವ ಮರ ಅಂದರೆ ಬನ್ನಿ ಮರದ ಮೇಲೆ ಇಟ್ಬಿಟ್ಟು ವಿಜಯವನ್ನು ಆರಿಸಿದಂತಹ ದಿನ, ವಿಜೃಂಭಣೆಯಿಂದ ವಿಜಯವನ್ನು ಆರಿಸಿದಂತಹ ದಿನವನ್ನು ವಿಜಯದಶಮಿ ಅಂತಲೂ ಸಹ ಕರೀತಾರೆ. ಆಯುಧ ಪೂಜೆಯನ್ನು ಯಾಕೆ ಮಾಡ್ತಾರೆ ಅಂದರೆ, ನಮ್ಮ ನಾವು ಮಾಡ್ತಕ್ಕಂಥ ಎಲ್ಲ ಆಯುಧಗಳಿಗೂ ಒಂದು ದಿನ ಪೂಜೆ ಸಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಆಯುಧ ಪೂಜೆಯನ್ನು ಮಾಡಬೇಕು. ಇದೇ ಥರದ ವಿಷಯಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ನನ್ನ ಕತೆಗಳು, ನನ್ನ ಸ್ಟೋರಿಗಳು ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋ.